ಲಂಚ ಲಂಚ ತಗೊಳ್ಳದೆ PWD ಇಲಾಖೆಯಲ್ಲಿ ಬಿಡುಗಡೆ ಮಾಡಿದ್ದಾರೆ. ಇನ್ನುಳಿದ ಇಲಾಖೆಯವರು ಹೆಂಗ್ ಬೇಡಿಕೆಯನ್ನು ನಡೀತಾ ಮುಂದುವರಿತಾ ಇದೆಯಾ?
ಇದೇ ತರ ಮಾಡಲಿ ಅಂತ ನಾವು ಕೇಳ್ತೀವಿ.
ಇದೇ ಥರ ಮಾಡಲಿ ಅಂತ ಹೇಳ್ತೀವಿ. We urge them also ಮತ್ತು we request them also, ಈ ಆದಷ್ಟು ಬೇಗನೆ ರಿಲೀಸ್ ಮಾಡಿ ಇದೇ ಥರ.
ಬೇರೆ ಇಲಾಖೆಯವರು ಬೇಡಿಕೆಯನ್ನು ಮುಂದುವರಿದಿದೆಯಾ? ಇನ್ನು ಬೇಡಿಕೆಗಳಿದೆಯಾ?
ಈಗ ಬಿಬಿಎಂಪಿ ಅಲ್ಲಿ ಎಲ್ಲ ಸರೋಗಿದೆ, ಬಿಬಿಎಂಪಿ ಅಲ್ಲಿ ಎಲ್ಲ ಸರೋಗಿದೆ.
ಇಲ್ಲ, ಕೊಡ್ತೇವೆ, ಇಲ್ಲ ಇಲ್ಲ, ಸರಿ ಕೊಡ್ತೇವೆ.
ಹಾಗಾದ್ರೆ
ಸರ್, ಪ್ರಾಬಬಲಿ ನನಗೆ ಗೊತ್ತಿದ್ದಾಗ ಬಿ ಬಿ ಎಂ ಪಿಯಲ್ಲಿ ಪೇಮೆಂಟ್ ಕೊಟ್ಟಾಗೆ ಬೇರೆ ಯಾವ ಡಿಪಾರ್ಟ್ಮೆಂಟಲ್ಲೂ ಕೊಟ್ಟಿಲ್ಲ. ಏನಾಗಿದೆ, ಒಂದೇ ಅಕ್ಯುಮುಲೇಟ್ ಆಗಿತ್ತು, ಅದನ್ನು ಕಡಿಮೆ ಮಾಡ್ತಾ ಬಂದಿದ್ದಾರೆ. ಮೂರು ವರ್ಷ ಮೂರು ವರ್ಷ ಇದ್ದಿದ್ದನ್ನು ಸರ್, ಮೂರು ವರ್ಷ ಇದ್ದಿದ್ದನ್ನು ಮೂರು ವರ್ಷ ಪೆಂಡಿಂಗ್ ಇದ್ದ
ಅಂದ್ರೆ ಎಷ್ಟು ಪರ್ಸೆಂಟ್ ಆಗಿದೆ ಸರ್ ಈಗ? ಕೆಂಪಣ್ಣವ್ರೆ ಸರ್, ಈಗ ಎಷ್ಟು ಪರ್ಸೆಂಟ್ ಬಂದಿದೆ ಸರ್ ಬಿಬಿಎಂಪಿಲಿ?
ಕೆಂಪಣ್ಣ ದಿಢೀರ್ ಅಂತ
ನಲವತ್ತರಿಂದ ಮೂವತ್ತು ಬಂದಿದೆ ಈಗ.
ಹಾಂ
ನಲವತ್ತು ಪರ್ಸೆಂಟ್ ಇದೆ ಬಿಬಿಎಂಪಿಲಿ. ಈಗ ಕಮ್ಮಿ ಆಗಿದೆ ಅಂದ್ರೆ ಎಷ್ಟಾಗಿದೆ ಈಗ?
ನೀವು ಹೇಳಿದ ಅರ್ಥ ಆಯ್ತು.
ಬಿಬಿಎಂಪಿಲಿ ಫಾರ್ಟಿ ಪರ್ಸೆಂಟ್ ಅಂತ ಆರೋಪ ಮಾಡಿದ್ರೆ ಹೋದ ವಾರ, ಈಗ ಎಷ್ಟು ಕಮ್ಮಿ ಆಗಿದೆ?
ನಾನು ನಾನು ಬಿ ಬಿ ಎಂ ಪಿ ಮೇಲೆ ಯಾರ ಮೇಲೆ ವೈಯಕ್ತಿಕ ಆರೋಪ ಮಾಡಿಲ್ಲ ಸರ್.
ಸರ್ ದಿಢೀರ್ ಅಂತ ಟ್ರಿಪ್ ಆಗಿದ್ದ ಯಾಕೆ ಸರ್?
ಪ್ರಹ್ಲಾದ್ ಹೆಸರೇ ಮಾಡಿದ್ರಲ್ಲ ಸರ್.
ಇಲ್ಲ ಸರ್, ನಾನು ಯಾರ ಮೇಲೆ ವೈಯಕ್ತಿಕವಾಗಿ ಮಾಡಿಲ್ಲ. ಸಿಸ್ಟಮ್ ಹ್ಯಾಸ್ ಟು ಬಿ. ಆಮೇಲೆ ಚೀಫ್ ಮಿನಿಸ್ಟರ್ ಹೇಳಿದ್ದಾರೆ, ನಿಮ್ಮ ಹತ್ರ ಡಿಸ್ಕಸ್ ಮಾಡ್ತೇನೆ how to curb the this ಅಂತ. ಅದಕ್ಕೆ ನಾವು ಮಾ ಇದು ಮಾರ್ಚ್ ನಾಲ್ಕು ಐದು ಕಾನ್ಫರೆನ್ಸ್ ಮಾಡಿದ್ರೆ we entirely discuss on the.
ಕರೆಕ್ಟಾಗಿ ಹೇಳಿ ಸರ್, ಬಿಬಿಎಂಪಿ ಎಷ್ಟು ಪರ್ಸೆಂಟ್ ಇದೆ ಸರ್ ಈಗ? ಕಮ್ಮಿ ಆಗಿದೆ ಅಂದ್ರೆ ಎಷ್ಟು ಕಮ್ಮಿ ಆಗಿದೆ? ನಲವತ್ತರಿಂದ ಎಷ್ಟು ಬಂದಿದೆ
ನನಗೆ ಆ ಪರ್ಸೆಂಟೇಜ್ ಗೊತ್ತಿಲ್ಲ, ಯಾರು ಕೇಳಿರೋದು ನಮ್ಗೆ ಹೇಳಿಲ್ಲ. ಹೇಳಿದರೆ ನಿಮ್ಗೆ ಯಾರಾದರೂ ಹೇಳಿದರೆ ಹೇಳಿ ವಿಚಾರಿಸ್ತೀನಿ
ಸರ್?
Sir Kempanna sir, sir Kempanna sir, ನೀವು ಮೊನ್ನೆ ಪ್ರೆಸ್ ಮೀಟ್ ಆದ್ಮೇಲೆ ಮೊನ್ನೆ ಪ್ರೆಸ್ ಮೀಟ್ ಆದ್ಮೇಲೆ ನಿಮ್ಗೆ ಡಿ ಸಿ ಎಂ ಅಲ್ಲಿ ಕರೆ ಮಾಡಿದ್ರ?
ಆರೋಪ ಮಾಡಿದ್ರು.
ಸರ್. ಇದುವರೆಗೂ ನಾನು ಯಾವುದೇ ಬೇಕಾದ್ರೆ ನಾನು ಇದು ತಾಳಿ ಯಾವುದೇ ಮಿನಿಸ್ಟ್ರ್ ಆಗಲಿ, ಎಮ್ ಎಲ್ ಎಗಳಾಗಲಿ ಅಥವಾ ಚೀಫ್ ಮಿನಿಸ್ಟರ್ ಚೀಫ್ ಮಿನಿಸ್ಟರ್ ಆಗಲಿ ಯಾರೂ ನಾನು ಪ್ರೆಷರೈಸು ಮಾಡಿಲ್ಲ.
ಅಲ್ಲ, ಡಿ ಸಿ ಎಂ ನೀವು ಭೇಟಿ ಮಾಡ್ತೀನಿ ಅಂದಿದ್ರಲ್ಲ, ಮೀಟ್ ಆಗಿ
ನಾನು ಬೇಕಾದ್ರೆ ಕಾಲ್ ತಾಳಿ ಯಾರಿಗೇ ಒಬ್ಬ ಆಫೀಸರ್ಗೆ ಆಗಲಿ ನಾನು ಮಾಡಿಲ್ಲ.
ಅಲ್ಲೇ
My stand is clear. ಏ ಅಲ್ಲಿ ಸ್ವಲ್ಪ ಇದಾಗಿತ್ತು, ನಾನು ಹೇಳೋದು ಪ್ಯಾಕೇಜ್ ಸಿಸ್ಟಮಿಂದ ಭಾಳ ತೊಂದರೆ ಆಗ್ತದೆ. ಬಟ್ ನೀವು ಪ್ಯಾಕೇಜ್ ಸಿಸ್ಟಮ್ ಹೈಲೈಟ್ ಮಾಡಲಿಲ್ಲ ಪೋ ಪೊಲೀಸ್ ಹೌಸಿಂಗ್ ಕಾರ್ಪೊರೇಷನಲ್ಲಿ. ಆ್ಯಂಡ್ ಮೋರ್ ಓವರ್ ನಮ್ಗೆ ಈಗ ಏನಾಯ್ತು ಅಂದರೆ, ಅವತ್ತು ನೀವು ಭಾಳ ನೀವೆಲ್ಲ ಪ್ರೆಸ್ ಕಾನ್ಫರೆನ್ಸ್ ಮಾಡಿದ್ಮೇಲೆ ಭಾಳ ಟೆಂಡರ್ಗಳು ಕ್ಯಾನ್ಸಲ್ ಮಾಡಿದ್ದಾರೆ ಪ್ಯಾಕೇಜು. ಈಗ ಪೊಲೀಸ್ ಹೌಸಿಂಗ್ ಕಾರ್ಪೊರೇಷನ್ ಪೋಸ್ಟ್ಪೋನ್ ಮಾಡಿದ್ದಾರೆ. ಅವರೇನು ಇನ್ನೂ ಕೆ ಇನ್ನೂ ಪೋಸ್ಟ್ಪೋನ್ ಮಾಡಿದ್ದಾರೆ.
ನಿಮ್ಮಿಂದ ಅನುಕೂಲ ಆಗಿದೆ.
ಅದ್ಯಾರೋ ಮಧ್ಯವರ್ತಿ ಮೂಲಕ ಡೀಲ್ ಆಗ್ತಿದೆ ಪೊಲೀಸ್ ಕಾರ್ಪೊರೇಷನ್ ಅಲ್ಲ, ಮಧ್ಯವರ್ತಿ ಮಧ್ಯವರ್ತಿ ಪಾಗೋಡ್ರ
ಅಧಿಕಾರಿ ಅಧಿಕಾರಿಗಳು ಅಂತ
ಅದೇ
ಮೂಲಕ ಅಂತ ಹೇಳಿದ್ರು.
ಟೆಂಡರ್ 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 ಪಾವಗಡ ಪ್ರಭಾಕರ್.
ಈಗ ಅವರು ಪೋಸ್ಟ್ಪೋನ್ ಮಾಡಿದ್ದಾರೆ ಸರ್. ಅದರಿಂದ ನಾನು ಈಗೇನು ಹೇಳ, ಅವ್ರೇನೋ ಮತ್ತೆ ಟೆಂಡರ್ ಕರೆದ್ರೆ ನಿಮ್ಮ ಹತ್ರ ಪ್ಯಾಕೇಜ್ ಕರೆದ್ರೆ ನಿಮ್ಮ ಹತ್ರ ಬರ್ತೀನಿ, ಹೇಳ್ತೀನಿ ಸರ್, ಅದರಲ್ಲಿ ಅನುಮಾನನೇ ಇಲ್ಲ
ಸರ್. ಸರ್, ಮತ್ತೊಮ್ಮೆ ಪ್ರಶ್ನೆ, ಬಿಬಿಎಂಪಿಯಲ್ಲಿ ಪರ್ಸೆಂಟೇಜ್ ಕಡಿಮೆ ಆಗಿದೆ ಅಂತ ಹೇಳಿದ್ರಿ, ಎಷ್ಟಿತ್ತು, ಈಗ ಎಷ್ಟಾಗಿದೆ ಹೇಳಿ?
ಸರ್. ನಾನು ಪಿ ಜಿ ಬಿ ಎಂ ಪಿಯಲ್ಲಿ ಪರ್ಸೆಂಟೇಜ್ ಕಡಿಮೆ ಆಗಿದೆ ಅಂತ ಹೇಳಿಲ್ಲ ಸರ್, ಪೇಮೆಂಟ್ ಕೊಡ್ತಾ ಇದ್ದಾರೆ ಅಂತ ಹೇಳಿದೆ.
ಪರ್ಸೆಂಟೇಜ್ ಇದೆ, ಹಂಗೆ ಪರ್ಸೆಂಟೇಜ್
ಪರ್ಸೆಂಟೇಜ್ ಎಷ್ಟಿತ್ತು ಸರ್?
ಪರ್ಸೆಂಟೇಜ್
ಇದೆ.
ಹಾಂ, ನಮಗೇನು ಗೊತ್ತಿಲ್ಲ ಸರ್, ಯಾರೂ ನಮಗೆ ಕಂಪ್ಲೇಂಟ್ ಮಾಡಿಲ್ಲ ನಾನು ಇಷ್ಟು ಪರ್ಸೆಂಟ್ ಅಂತ.
ಪರ್ಸೆಂಟೇಜ್ ಹಾಗೆ ಇದೆ. ಸರ್, ನಿಮ್ಗೆ ಹೇಳೋದು ನೋಡಿದ್ರೆ
ನಿಮ್ಮ ಸರ್, ನಿಮ್ಗೆ ಯಾರಾದರೂ ಹೇಳಿದ್ರೆ ಹೇಳಿ, ನಾನು ವಿಚಾರಿಸ್ತೀನಿ.
ನಿಮ್ಮ ಮಂಜುನಾಥ್ ಅವರು ಹೇಳಿದ್ರು, ಬೆಂಗಳೂರು ಅಧ್ಯಕ್ಷರು ಮಂಜುನಾಥ್ ಅವರು, ಬಿಬಿಎಂಪಿ.
ಹಾಂ, ಅವ್ರು ನಮ್ಮ ಮಂಜುನಾಥ್ ನಮ್ಮ ಅಸೋಸಿಯೇಷನ್ಗೆ ಸಂಬಂಧಪಟ್ಟವರಲ್ಲ ಸರ್, ದಯವಿಟ್ಟು ಅವ್ರನ್ನ ಕೇಳಿ. ಅವರು ಇದ್ದರೆ ಫ್ಯಾಕ್ಟ್ಸ್ ಆ್ಯಂಡ್ ಫಿಗರ್ ನಮಗೆ ಕೊಡಲಿ, ಬೇಕಾದ್ರೆ ನಾನು we we are able to ಇದು ಮಾಡಿ.